ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಸೂರ್ಯ, ಈ ಬಿಸಿಲು ನೋಡು, ತಲೆ ತೋರಲು ಆಗ್ತಿಲ್ಲ. ನೀನು ಮನೆಯಲ್ಲಿರು ಎಂದು ಹೇಳಿದ್ರೂ ಕೇಳದೆ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದೀಯ. ಇವಾಗಲಾದರೂ ಮನೆಗೆ ಹೋಗು ಎಂದು ಧರ್ಮೇಗೌಡರು ಹೇಳಿದರೆ, ಅಪ್ಪ ಆಳು ಬೇರೆ ಸಿಗ್ತಿಲ್ಲ ಅಂತಿದ್ದೀರಾ, ನೀವು ಒಬ್ಬರೇ ಇಷ್ಟೆಲ್ಲ ಅಡಿಕೆ ಗಿಡಕ್ಕೆ ಗುಣಿ ಮಾಡಿ ಗೊಬ್ಬರ ಹಾಕಲು ಆಗುತ್ತಾ? ಅದಕ್ಕೆ ಹೇಗಿದ್ರೂ ಇನ್ನೂ ಒಂದು ವಾರ ನಾನು ಇಲ್ಲೇ ಇರ್ತೀನಿ. ನಾನು ಹೋಗುವಷ್ಟರಲ್ಲಿ ಈ ಎಲ್ಲ ಕೆಲಸ ಮುಗಿ ಮುಗಿಸಿ ಹೋಗ್ತೀನಿ ಎಂದು ಹೇಳುತ್ತಾ ಅಡಿಕೆ ಗಿಡಕ್ಕೆ ಗಿಡಕ್ಕೆ ಗುಣಿ ಮಾಡುವುದನ್ನು ಮುಂದುವರೆಸಿದನು. ಬೆಳಗ್ಗೆಯೇ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರು ನೀನು ತೋಟಕ್ಕೆ ಬರುವುದು ಬೇಡ, ಮನೆಯಲ್ಲಿಯೇ ಇರು ಎಂದು ಎಷ್ಟು ಹೇಳಿದರೂ ಕೇಳದೆ ತೋಟಕ್ಕೆ ಬಂದು ಕೆಲಸ ಮಾಡುತ್ತಿದ್ದನು ಸೂರ್ಯ. ಕೆಲಸ ಮಾಡುತ್ತಿದ್ದವನು ತನ್ನ ಮಡದಿಯನ್ನು ನೆನೆದು ತುಟಿಯರಳಿಸಿ, ಅಮ್ಮ ಎಲ್ಲಿ ನಿನ್ನ ಸೊಸೆ? ನಿನ್ನೆ ಹಸುವನ್ನು ಮೇಯಿಸ್ತೀನಿ ಎನ್ನುತ್ತಿದ್ದವಳು ಇವತ್ತು ಬಂದಿಲ್ಲ ಎಂದು ನಗುತ್ತಾ ಹೇಳಿದನು. ಸೂರ್ಯ, ಅವಳನ್ನು ಕಾಡಿಸದಿದ್ದರೆ ನಿನಗೆ ತಿಂದ ಅನ್ನ ಜೀರ್ಣ ಆಗಲ್ಲ ಅಲ್ವಾ? ಪಾಪ ಬೆಳಿಗ್ಗೆಯೇ ನನ್ನ ಜೊತೆ ತೋಟಕ್ಕೆ ಬರಲು ಹೊರಟು ನಿಂತಿದ್ದಳು. ನಾನೇ ಸಂಜೆ ಕರೆದುಕೊಂಡು ಹೋ ಬರ್ತೀನಿ ಎಂದು ಸುಮ್ಮನೆ ಮಾಡಿ ಬಂದಿದ್ದೀನಿ. ಅವಳಿಗೆ ಹೊಲಕ್ಕೆ ಬರಲು ತುಂಬ ಇಷ್ಟ. ಹಾಗಂತ ಈ ಉರಿ ಬಿಸಿಲಿನಲ್ಲಿ ಕರ್ಕೊಂಡು ಬರಲು ಆಗುತ್ತಾ ಎಂದು ಮಗನಿಗೆ ಹೇಳಿ ತೋಟದ ಕಳೆ ಕೀಳುವುದನ್ನು ಮುಂದುವರೆಸಿದರು ಅನ್ನಪೂರ್ಣ. ಅಣ್ಣ ಅಣ್ಣ, ಕತ್ತೆತ್ತಿ ಅಲ್ಲಿ ನೋಡು ಎಂದು ಪಕ್ಕದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಮಹಿ ಕೂಗಿ ಹೇಳಿದರೆ ಅವನ ಮಾತಿಗೆ ಸೂರ್ಯ ಕತ್ತೆತ್ತಿ ನೋಡಿ ಆಶ್ಚರ್ಯದಲ್ಲಿ ಹಾಗೇ ನಿಂತನು. ಏನೋ ಮಹಿ ನಿಂದು ಎಂದವರು ಏನ ಏನಿದೆ ಅಲ್ಲಿ ಎಂದು ಅನ್ನಪೂರ್ಣ ಅವರು ಕತ್ತೆತ್ತಿ ನೋಡಿದರೆ ಅಲ್ಲಿ ತಲೆಯ ಮೇಲೆ ಬುತ್ತಿ ಹೊತ್ತು ಅದನ್ನು ಎರಡೂ ಕೈಯಲ್ಲಿ ಬಿಗಿಯಾಗಿ ಹಿಡಿದು ಭುಜದ ಮೇಲಿದ್ದ ಮೇಲಿನ ಜಾರುತ್ತಿದ್ದ ದುಪ್ಪಟ್ಟವನ್ನು ಸರಿ ಮಾಡಿಕೊಳ್ಳಲು ಹೆಣಗಾಡುತ್ತಾ ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕುತ್ತಾ ನಿಧಾನವಾಗಿ ಹೆಜ್ಜೆ ಇಟ್ಟು ಅವರ ಮನೆಗೆ ಬರುವ ಹುಡುಗ ಕರಿಯನ ಜೊತೆ ಬರುತ್ತಿದ್ದ ಸೊಸೆಯನ್ನು ನೋಡಿದವರು ಗಾಬರಿಯಾಗಿ ಅವಳ ಬಳಿಗೆ ಧಾವಿಸಿ ಅವಳ ತಲೆಯ ಮೇಲಿದ್ದ ಊಟವನ್ನು ತನ್ನ ತಲೆಯ ಮೇಲೆ ತೆಗೆದುಕೊಂಡವರು, ಸಿಂಚನ, ಏನಮ್ಮ ಇದು? ನಾನೇ ಬಂದು ಊಟ ತಗೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ನಲ್ಲ, ನೀನ್ಯಾಕೆ ತಗೊಂಡು ಬಂದೆ? ಅಲ್ಲದೆ ಈ ಹೊಲದಲ್ಲಿ ನಡೆಯಲು ಆಗಲ್ಲ, ಊಟವನ್ನು ಬೀಳಿಸಿಕೊಂಡು ನೀನು ಬಿದ್ದಿದ್ದರೆ ಏನು ಮಾಡ್ತಿದ್ದೆ? ಈ ಉರಿ ಬಿಸಿಲಿನಲ್ಲಿ ಇಲ್ಲಿಗೆಲ್ಲ ಬರ್ತಾರಾ? ಬಾ ಮೊದಲು ನೆರಳಲ್ಲಿ ಕೂತ್ಕೋ ಎಂದು ಒಂದು ಕೈಯಲ್ಲಿ ತಲೆಯ ಮೇಲಿದ್ದ ಊಟ ಹಿಡಿದರೆ ಇನ್ನೊಂದು ಕೈಯಲ್ಲಿ ಸಿಂಚನಾಳನ್ನು ಹಿಡಿದು ಹೊಲದ ಬದುವಿನಲ್ಲಿ ಕರೆದುಕೊಂಡು ತೋಟದ ಒಳಗೆ ಹೋದರು ಅನ್ನಪೂರ್ಣ. ಸೂರ್ಯ ಮಾತ್ರ ತನ್ನ ಮಡದಿ ಬುತ್ತಿ ಹೊತ್ತುಕೊಂಡು ಬಂದಿರುವ ರೀತಿಯನ್ನು ನೋಡಿ ಆಶ್ಚರ್ಯದಲ್ಲಿಯೇ ನೋಡುತ್ತಾ ನಿಂತಿದ್ದನು. ಒಬ್ಬಳಿಗೆ ಮಾತ್ರ ಒಂದು ಸಣ್ಣ ಡಬ್ಬಿಗೆ ಊಟ ಹಾಕಿಕೊಂಡು ಹೋಗಿ ಅಭ್ಯಾಸ ಇರುವವಳಿಗೆ ಇಷ್ಟೊಂದು ಜನರಿಗೆ ಒಟ್ಟಿಗೆ ಊಟ ಕಟ್ಟಿ ಅಭ್ಯಾಸ ಇಲ್ಲ ಅವಳಿಗೆ. ಅಂಥವಳು ಇಂದು ಅಷ್ಟು ಊಟವನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಕಟ್ಟಿಕೊಂಡು ಅದನ್ನು ಹೊತ್ತುಕೊಂಡು ಬಂದಿರುವ ರೀತಿ ನೋಡಿ ಖುಷಿಯಿಂದ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವಳನ್ನು ನೋಡುತ್ತಾ ಉಳಿದನು.
ಅಲ್ಲಮ್ಮ ಸಿಂಚನ, ನಾನೇ ಬಂದು ಮುದ್ದೆ ಮಾಡಿಕೊಂಡು ಊಟ ತೆಗೆದುಕೊಂಡು ಬರುತ್ತಿದ್ದೆ, ನೀನ್ಯಾಕೆ ತರಲು ಹೋದೆ ಎಂದರು ಮತ್ತೊಮ್ಮೆ. ಸಾಂಬಾರ್ ಮಾಡಿಟ್ಟು ನಾನು ಬಂದು ಮುದ್ದೆ ಮಾಡಿಕೊಂಡು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಬಂದಿದ್ದರು. ಸಿಂಚನ ಅನ್ನ ಮಾತ್ರ ತಂದಿದ್ದಾಳೆ ಎಂದು ತಿಳಿದು ಹಾಗೆ ಹೇಳಿದರು ಅನ್ನಪೂರ್ಣ. ಅಮ್ಮ, ಮುದ್ದೆ ಕೂಡ ತಂದಿದ್ದೀನಿ ಎಂದಳು ಒಡನೆಯೇ. ಅವಳ ಮಾತಿಗೆ ಇನ್ನೂ ಆಶ್ಚರ್ಯವಾದವನು, ಅಮ್ಮ ಇವತ್ತು ನನಗೆ ಊಟ ಬೇಡ, ಈಗ ಇವಳು ತಂದಿರುವ ಮುದ್ದೆ ತಿಂದು ಮತ್ತೆ ಸಂಜೆಯಷ್ಟರಲ್ಲಿ ಹಾಸ್ಪಿಟಲ್ಗೆ ಸೇರಬೇಕಾಗುತ್ತದೆ, ನಿಮ್ಮ ಸೊಸೆ ತಂದಿರುವ ಮುದ್ದೆಯನ್ನು ನೀವೇ ತಿನ್ನಿ ಎಂದು ನಗುತ್ತಾ ಹೇಳಿದನು. ಸೂರ್ಯನ ಮಾತಿಗೆ ಅಲ್ಲೇ ನಿಂತಿದ್ದ ಕರಿಯ ನಕ್ಕರೆ, ಅಣ್ಣ ಅತ್ತಿಗೆ ಅಷ್ಟು ಪ್ರೀತಿಯಿಂದ ಅಡಿಗೆ ಮಾಡಿ ತಂದಿದ್ದಾರೆ, ನೀನು ತಿಂದಿದ್ರೆ ಬಿಡು, ನಾನು ತಿಂತೀನಿ ಎಂದು ಅಲ್ಲಿಗೆ ಬಂದವನು ಬಡಿಸಿ ಅತ್ತಿಗೆ ಎಂದು ಆಗಲೇ ಕೈ ತೊಳೆದು ಊಟಕ್ಕೆ ಕುಳಿತನು ಮಹಿ. ತಾನು ಅಡಿಗೆ ಹೇಗೆ ಮಾಡುತ್ತೇನೆ ಎಂದು ತಿಳಿಯದೆ ನಾನು ಪ್ರೀತಿಯಿಂದ ಮಾಡಿದ್ದೀನಿ ಎಂದು ಅದನ್ನು ತಿನ್ನಲು ಕುಳಿತಿರುವ ಮಹಿಯನ್ನು ನೋಡಿದವಳಿಗೆ ಹೃದಯ ತುಂಬಿ ಬಂತು. ಮಗನ ಮಾತಿಗೆ ಸೊಸೆಯ ಮುಖ ಇಳಿಬಿಟ್ಟಿದ್ದನ್ನು ನೋಡಿದವರು, ಅವ್ವ ಸಿಂಚನ, ಅವನು ಊಟ ಮಾಡದಿದ್ರೆ ಹಸಿದುಕೊಂಡಿರಲಿ, ನನಗೆ ಬಡಿಸು ಎಂದು ಮಹಿಯ ಪಕ್ಕ ಅವರು ಕೂಡ ಅಲ್ಲೇ ಇದ್ದ ಒಂದು ಬಾಳೆ ಎಲೆ ತಗೊಂಡು ಕುಳಿತರು. ಮುದ್ದೆ ನಾನು ಮಾಡಿದ್ದಲ್ಲ, ಚಿಕ್ಕತ್ತೆ ಮಾಡಿದ್ದು. ಚಿಕ್ಕತ್ತೆ ಕೂಡ ಅಕ್ಕ ಬಂದು ಮುದ್ದೆ ಮಾಡಿ ತಗೊಂಡು ಹೋಗ್ತಾರೆ ಸುಮ್ಮನಿರು ಎಂದು ಎಷ್ಟು ಹೇಳಿದ್ರೂ ಕೇಳದೆ ನಾನೇ ಬಲವಂತ ಮಾಡಿ ಮನೆಗೆ ಕರೆದುಕೊಂಡು ಬಂದು ಅವರಿಂದ ಮುದ್ದೆ ಮಾಡಿಸಿ ಊಟ ತುಂಬಿಸಿಕೊಂಡು ಬಂದೆ. ಅವರು ನನ್ನೊಬ್ಬಳನ್ನು ಕಳಿಸದೆ ನಾನು ಕೂಡ ಬರ್ತೀನಿ ಇರು ಎಂದರು. ಆದರೆ ಅವರಿಗೆ ಕೆಲಸ ಇತ್ತು. ಅದನ್ನು ನೋಡಿದ ನಾನು ನನ್ನಿಂದ ಅವರಿಗೆ ತೊಂದರೆ ಆಗುತ್ತೆ ಎಂದು ನಾನೇ ಹೋಗ್ತೀನಿ ಎಂದು ಹೊರಟೆ. ಆದರೆ ನನ್ನೊಬ್ಬಳನ್ನೇ ಕಳಿಸಲು ಒಪ್ಪದೆ ಅದಕ್ಕೆ ಈ ಕರಿಯನನ್ನು ಜೊತೆಗೆ ಕಳುಹಿಸಿದರು ಎಂದು ಮೆಲುಧ್ವನಿಯಲ್ಲಿ ಹೇಳಿದಳು. ಹಾಗೆ ಹೇಳು ಮತ್ತೆ, ಮುದ್ದೆಯನ್ನು ತಿನ್ನಲೇ ಬರುವುದಿಲ್ಲ, ಇನ್ನು ಮುದ್ದೆ ಹೇಗೆ ಮಾಡಿದಳು ಎಂದು ಯೋಚಿಸುತ್ತಿದ್ದೆ, ಇವಾಗ ಅರ್ಥ ಆಯಿತು ಎಂದು ಮತ್ತೆ ಹೆಂಡತಿಯನ್ನು ರೇಗಿದನು ರೇಗಿಸಿದನು. ಸೂರ್ಯ, ಹುಟ್ಟಿದ ಮಕ್ಕಳೆಲ್ಲ ಒಂದೇ ಬಾರಿ ನಡೆಯಲ್ಲ. ಹುಟ್ಟುತ್ತಲೇ ಎಲ್ಲರೂ ಎಲ್ಲದನ್ನೂ ಕಲಿತು ಬಂದಿರುವುದಿಲ್ಲ. ಎಲ್ಲರಿಗೂ ಪರಿಸ್ಥಿತಿ ಎಲ್ಲವನ್ನೂ ಕಲಿಸುತ್ತದೆ. ನಾನು ಕೂಡ ಮದುವೆಯಾದ ಮೇಲೆ ಅಡುಗೆ ಮಾಡುವುದನ್ನು ಕಲಿತಿದ್ದು. ಚಿನ್ನುವನ್ನು ನೋಡು, ಅವಳು ಕೂಡ ಇತ್ತೀಚೆಗೆ ಸ್ವಲ್ಪ ಅಡಿಗೆ ಮಾಡ್ತಾಳೆ, ಆದರೂ ಪೂರ್ತಿಯಾಗಿ ಬರುವುದಿಲ್ಲ. ನಮಗೆ ಹೋಲಿಸಿಕೊಂಡರೆ ಸಿಂಚನಾಳೆ ಉತ್ತಮ. ಮುದ್ದೆಯೊಂದನ್ನು ಬಿಟ್ಟು ಎಲ್ಲ ಅಡುಗೆಯನ್ನು ಮಾಡ್ತಾಳೆ. ಒಂದೆರಡು ಬಾರಿ ಮುದ್ದೆ ಮಾಡುವುದನ್ನು ಹೇಳಿಕೊಟ್ಟರೆ ಅದನ್ನು ಚೆನ್ನಾಗಿ ಮಾಡ್ತಾಳೆ ಎಂದವರು. ಸಿಂಚನ, ಅವನ ಮಾತಿಗೆ ನೀನು ಅವನು ತಮಾಷೆ ಮಾಡುತ್ತಿದ್ದಾನೆ ಅಷ್ಟೆ. ಇವಾಗ ನೀನು ಮನೆಗೆ ಹೋಗು, ನಾವು ಆಮೇಲೆ ಊಟ ಮಾಡ್ತೀವಿ ಎಂದರೆ, ಅಮ್ಮ ಹೇಗಿದ್ರೂ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಎಂದವಳನ್ನು ನೋಡಿದ ಧರ್ಮೇಗೌಡರು, ಅನ್ನಪೂರ್ಣ ತುಂಬ ಆಸೆ ಪಡುತ್ತಿದ್ದಾಳೆ, ಇಲ್ಲೇ ನೆರಳಲ್ಲಿ ಕೂತಿರ್ತಾಳೆ ಬಿಡು ಎಂದವರು. ಕರಿಯ ಬಾ, ನೀನು ಊಟ ಮಾಡು ಎಂದರು. ಸಿಂಚನ, ನೀನು ಸೂರ್ಯನ ಪಕ್ಕ ಕುಳಿತುಕೋ, ನಾನೇ ಊಟ ಬಡಿಸುತ್ತೇನೆ.
ಎಂದು ಅನ್ನಪೂರ್ಣ ಹೇಳುತ್ತಿದ್ದ ಹಾಗೆ, ನನಗೆ ಊಟ ಬೇಡ ಅಮ್ಮ, ಹಸಿವಿಲ್ಲ, ನೀವು ಊಟ ಮಾಡಿ ಎಂದು ಗಂಡನನ್ನು ನೋಡಿ ಪಕ್ ಕೋಪದಲ್ಲಿ ಹೇಳಿದವಳು ಅಡಿಕೆ ಗಿಡ ನೋಡುತ್ತಾ ಮುಂದೆ ಹೋದಳು. ಸೂರ್ಯ, ನೋಡು ಬೇಜಾರು ಮಾಡಿಕೊಂಡಿದ್ದಾಳೆ. ಅವಳು ಅಡಿಗೆ ಹೇಗಾದ್ರೂ ಮಾಡಲಿ, ಆದರೆ ನಮಗೋಸ್ಕರ ಪ್ರೀತಿಯಿಂದ ಅಲ್ಲಿಂದ ತಗೊಂಡು ಬಂದಿದ್ದಾಳೆ. ಅದಕ್ಕೋಸ್ಕರ ಆದರೂ ನಿನ್ನ ಮುಖದಲ್ಲಿ ಒಂದು ಮುಗುಳು ನಗೆ ನೀಡಿದ್ದರೆ ಸಾಕಿತ್ತು. ತುಂಬ ಖುಷಿಯಿಂದ ಇರುತ್ತಿದ್ದಳು. ನಿನ್ನ ಮಾತಿಂದ ನೋವಾಗಿದೆ ಅವಳಿಗೆ ಎಂದು ಅನ್ನಪೂರ್ಣ ಗದರಿದರು. ಅನ್ನಪೂರ್ಣ ಅವರ ಮಾತಿಗೆ ನಾನು ತಮಾಷೆ ಮಾಡಿದರೆ ಇವಳು ಸೀರಿಯಸ್ ಆಗಿ ತಗೊಂಡಿದ್ದಾಳೆ, ಈಗ ಏನು ಮಾತನಾಡುವ ಹಾಗಿಲ್ಲ, ಅಪ್ಪ ಬೇರೆ ಇಲ್ಲೇ ಇದ್ದಾರೆ ಎಂದು ಯೋಚಿಸಿದವನು ಸಿಂಚನ, ನಾನು ತಮಾಷೆ ಮಾಡಿದೆ ಅಷ್ಟೇ, ಬಾ ಊಟ ಮಾಡು ಎಂದು ಗಂಭೀರವಾಗಿ ಹೇಳಿದನು. ಅತ್ತಿಗೆ, ನೀವು ಊಟ ಮಾಡಲಿಲ್ಲ ಅಂದರೆ ನಾನು ಊಟ ಮಾಡಲ್ಲ ಎಂದು ಎದ್ದು ನಿಂತ ಮಹಿಯನ್ನು ನೋಡಿದವಳು, ಅಯ್ಯೋ ಮಹಿ, ನನಗೆ ನಿಜವಾಗಿಯೂ ಹಸಿವಿರಲಿಲ್ಲ, ಅದಕ್ಕೆ ಹಾಗೆ ಹೇಳಿದೆ. ಆದರೆ ಇಲ್ಲಿ ಹೊಲದ ಒಳಗೆ ನಿಮ್ಮೆಲ್ಲರ ಜೊತೆ ಊಟ ಮಾಡಲು ಖುಷಿ ಅನಿಸುತ್ತೆ, ನಾನು ಊಟ ಮಾಡ್ತೀನಿ, ಕುಳಿತುಕೋ ಎಂದು ಹೇಳಿದವಳು ಸೂರ್ಯನ ಪಕ್ಕ ಕೂರದೆ ಬೇರೆ ಕಡೆ ಕುಳಿತಳು. ಎಲ್ಲರೂ ಒಂದೆಡೆ ಕುಳಿತು ಊಟ ಮಾಡಿದರು. ಆಗಿನಿಂದ ಗಂಡನ ಜೊತೆ ಒಂದು ಮಾತು ಕೂಡ ಆಡದವಳು ಅಡಿಕೆ ಮತ್ತು ಬಾಳೆ ಗಿಡಗಳನ್ನು ನೋಡಿಕೊಂಡು ಹೋಗುತ್ತಿದ್ದವಳು ಒಬ್ಬಳೇ ಸ್ವಲ್ಪ ದೂರ ಹೋಗಿ ನಿಂತಿದ್ದಳು. ಅದನ್ನು ಗಮನಿಸಿದ ಸೂರ್ಯ ಅವಳ ಬಳಿಗೆ ಹೋಗಿ ಹೆಗಲ ಮೇಲೆ ಕೈ ಇರಿಸಿದವನು, ಇಲ್ಲೇನು ಮಾಡ್ತಿದ್ದೀಯಾ ಎಂದನು. ಸೂರ್ಯ, ಈ ಬಾಳೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಇವಾಗ ಬಿಟ್ಟಿರುವುದು, ತುಂಬ ಎಳೆದು, ನೋಡಲು ಎಷ್ಟು ಸುಂದರವಾಗಿದೆ. ಇಷ್ಟರವರೆಗೆ ಗಂಡನ ಮೇಲೆ ಇದ್ದ ಬೇಸರ ಮಾಯವಾಗಿ ಕಣ್ಣರಳಿಸಿ ಕಣ್ಣರಳಿಸಿ ಖುಷಿಯಿಂದ ಹೇಳುತ್ತಿದ್ದಳು. ಹೌದು, ಇದು ವಾರದ ಹಿಂದಷ್ಟೇ ಬಿಟ್ಟಿರುವುದು ಗೊನೆ, ಇದು ಬಲಿಯಲು ಇನ್ನೂ ತುಂಬ ದಿನ ಬೇಕು ಎಂದವನು ಅವಳ ಮಿನುಗುವ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದನು. ಇಷ್ಟರವರೆಗೆ ಸೂರ್ಯನನ್ನು ಗಮನಿಸದವಳು ಟೀ ಶರ್ಟ್ ತೆಗೆದು ಬರೀ ಬನಿಯನ್ ಹಾಕಿ ಕೊರಳಿಗೆ ಒಂದು ಟವೆಲ್ ಇಳಿಬಿಟ್ಟವನ ಅಂಗಸೌಷ್ಠಾಂಗ ಎದ್ದು ಕಾಣುತ್ತಿತ್ತು. ಆ ಬನಿಯನ್ ಅವನ ಎದೆಯನ್ನಪ್ಪಿ ಕುಳಿತಿದ್ದರೆ ಶ್ರಮದ ಕೆಲಸವಾಗಿದ್ದರಿಂದ ಆ ಬನಿಯನ್ ಬೆವರಿನಿಂದ ತೊಯ್ದಿತ್ತು. ಅದನ್ನು ನೋಡಿದವಳು ಸುಸ್ತಾಗ್ತಿದ್ಯಾ ಎಂದು ಕೇಳಿದಳು. ಇಷ್ಟಕ್ಕೆಲ್ಲ ಸುಸ್ತು ಅಂದರೆ ಅಷ್ಟೇ ಕತೆ ಎಂದವನು ತುಂಬ ಬಿಸಿಲಿದೆ, ಮನೆಗೆ ಹೋಗು ಎಂದನು. ಸೂರ್ಯನ ಮಾತಿನಲ್ಲಿದ್ದ ಕಾಳಜಿಯನ್ನು ಗಮನಿಸಿದವಳು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇಲ್ಲೇ ಇರ್ತೀನಿ ಎಂದು ಮೆಲುವಾಗಿ ಹೇಳಿದಳು. ಹೆಚ್ಚಿಗೆ ಅವಳನ್ನು ಬಲವಂತ ಮಾಡದೆ ಸರಿ ಬಾ, ಅಲ್ಲಿ ನೆರಳಲ್ಲಿ ಕುಳಿತುಕೋ ಎಂದು ಕರೆದುಕೊಂಡು ಬಂದನು. ಒಂದು ಬಾಳೆಗಿಡದ ನೆರಳಲ್ಲಿ ಕುಳಿತು ಸೂರ್ಯ ಕೆಲಸ ಮಾಡುವುದನ್ನು ನೋಡುತ್ತಿದ್ದವಳನ್ನು ಕಣ್ಣಿನ ಸನ್ನೆಯಲ್ಲಿಯೇ ಏನು ಎಂದು ಕೇಳಿದನು. ಅವನ ಸನ್ನೆಯನ್ನು ಅರ್ಥ ಮಾಡಿಕೊಂಡವಳು ಏನೂ ಇಲ್ಲ ಎಂದು ಅಡ್ಡಡ್ಡ ತಲೆಯಾಡಿಸಿದಳು. ಅಮ್ಮ, ನಿನ್ನ ಸೊಸೆ ನಾನು ಕೆಲಸ ಬಿಟ್ಟು ಊರಿಗೆ ಬಂದಾಗ ಅವಳು ಕೆಲಸ ಮಾಡಬೇಕಲ್ಲ, ಅದಕ್ಕೆ ಈಗಿನಿಂದಲೇ ಎಲ್ಲವನ್ನೂ ಅಭ್ಯಾಸ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ಹೆಂಡತಿಯೆಡೆಗೆ ನೋಟ ನೆಟ್ಟು ಹೇಳಿ ನಕ್ಕನು. ಸೂರ್ಯ, ಹಾಗೆಲ್ಲ ಹೇಳಬೇಡ. ಈ ಬಿಸಿಲು, ಮಳೆ, ಗಾಳಿ, ಚಳಿ ಎಂದು ಲೆಕ್ಕಿಸದೆ ದುಡಿದು ದುಡಿದು ನಮಗೂ ಸಾಕಾಗಿದೆ. ನಾವು ಮಾಡಿದ ಶ್ರಮಕ್ಕೆ ತಕ್ಕಂತೆ ನಮ್ಮ ಬೆಳೆಗೆ ಸರಿಯಾದ ಬೆಲೆ ಸಿಗುವುದಿಲ್ಲ. ನಮ್ಮ ಕಷ್ಟ ನಿಮಗೆ ಬರುವುದು ಬೇಡ. ನೀನು ಈಗಿರುವ ಕೆಲಸವನ್ನು ಎಂದಿಗೂ ಬಿಡುವ ಮಾತನಾಡಬೇಡ ಎಂದು ಧರ್ಮೇಗೌಡರು ಗದರಿದರು.
ಅಪ್ಪಾ, ನಮ್ಮ ಊರಲ್ಲಿ ಹೆಚ್ಚಿಗೆ ದುಡ್ಡು ಇಲ್ಲದಿದ್ದರೂ ಇರುವಷ್ಟರಲ್ಲಿ ನೆಮ್ಮದಿಯಿಂದ ಜೀವನ ನಡೆಸಬಹುದು. ಅಲ್ಲಿ ಈ ವಾತಾವರಣವೂ ಇರುವುದಿಲ್ಲ, ಈ ನೆಮ್ಮದಿಯೂ ಸಿಗುವುದಿಲ್ಲ. ಬೆಂಗಳೂರಿನಲ್ಲಿ ಹೀಗೆ ವಾಹನಗಳ ದಟ್ಟಣೆ ಹೆಚ್ಚುತ್ತಾ ಹೋದರೆ ಮುಂದೊಂದು ದಿನ ಗಾಳಿಯನ್ನು ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡುವಂತಹ ಪರಿಸ್ಥಿತಿ ಬರುತ್ತದೆ. ನೀವು ಏನೇ ಹೇಳಿದರೂ ನಾನಂತೂ ಇನ್ನೊಂದು ಸ್ವಲ್ಪ ವರ್ಷ ಅಲ್ಲಿದ್ದು ಆಮೇಲೆ ಊರಿಗೆ ಬರ್ತೀನಿ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟಿದ್ದನು. ನೀವ್ಯಾಕೆ ಬಲವಂತ ಮಾಡ್ತೀರಾ? ಅವನಿಗೆ ಎಲ್ಲಿ ನೆಮ್ಮದಿ ಸಿಗುತ್ತದೋ ಅಲ್ಲಿರಲಿ ಬಿಡಿ ಎಂದು ಅನ್ನಪೂರ್ಣ ಹೇಳಿದರು. ಮುಂದುವರಿಯುವುದು. ಧನ್ಯವಾದಗಳು.